ಇವತ್ತು ನಿನ್ ಹುಟ್ಟಿದ ದಿನಾನಾ? ಈ ದಿನನ ದೊಡ್ಡ ಹಬ್ಬದಾಗಿ ಇಡೀ ಊರೇ ಆಚರಿಸುತ್ತೆ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ ಬಾಳು ಎಂದು ಬೆಳಕ.
Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಏನ?
ಪೇಟ ಯಾರು చూడండి. ಪೇಟ ఏంట?
ಪೇಟ ఉండేదా?
లైట్లు ఏంటా?
కరెక్టాಗಿ ತೆಗಿಯೋಣ.
అಣ್ಣ.
అదే మొన్నే.
ಅದೇ ಬಾಸ್ ನಿಮ್ಗೆ
ಸಾಕಿರಿ ಸಾಕಿರಿ, ಹಂಗೆ ಇಲ್ಲ, ನಿಂತ್ಕೊಳಪ್ಪ, ಹಂಗೆ ನಿಂತ್ಕೊಂಡ್ಬಿಡ್ರಿ. ಕೇಕ್ ಇದ್ವಾಗ ತಿನ್ನಾಕ್ತಾರೆ.
ಕೇಕ್ పెట్టండి.
ಸುಕುಮಾರಣ್ಣ, ಬಂದ್ರ ಇಲ್ಲ? ಬನ್ನಿ, ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ.
కేక్ పెట్టండి. కేక్ పెట్టండి.
ಇಷ್ಟೆಲ್ಲ ಮಾಡಿ ಅನ್ಸಿದ್ರೆ ಗೌರವ ಇರಲ್ಲ. ಮಾಡಿ ಈ ಕಡೆ ಇಲ್ಲಪ್ಪ, ನೋಡ್ರೆ ಇಲ್ಲಪ್ಪ, ಇಲ್ಲೇ.
సాలంటే.
ಇವಾಗ ಅಲ್ಲಿ ನಿಲ್ಕೋಬೇಡಿ. ಒಂದು ಗ್ರೂಪ್ ಗ್ರೂಪ್ ಇವಾಗ ಫೋಟೋ ಚೆನ್ನಾಗಿ ಇಟ್ಕೋಬೋದು. ಹಂಗೆ ನಿಲ್ಕೋಬೇಡಿ.
ನಾಲ್ಕು ನಾಲ್ಕು ಜನ ಇಟ್ಕೊಂಡ್ರೆ ಮತ್ತೆ.
ಹಂಗೆ ನಿಲ್ಕೋಬೇಡ.
ಸುಕುಮಾರ, ನಲ್ಗುರು ನಲ್ಗುರ್ని.
ಅಣ್ಣ, ಬೈಲಿ.
ಇಲ್ಲ,
ಸರ್, ನೀವು ಸ್ವಲ್ಪ ಅಲ್ಲಿ ಬನ್ನಿ ಅಣ್ಣ, ನೀವು ಸ್ವಲ್ಪ ಕರೆಕ್ಟಾಗಿ ಬರ್ತದೆ. ಆ ಹಿಂದ್ಗಡೆ ಇರೋದು ಬಂದ್ಬಿಡಿ ಈ ಕಡೆ. ತಲೆಗೆ ಮಾತ್ರ ಬರ್ತದೆ ಅಷ್ಟೇ ನಿಮಗೆ. ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ, ಆಮೇಲೆ ಇಟ್ಕೊಂಡಿದೆ.
ಮರಪ್ಪ.
ಬರಪ್ಪ, ಕೈ ಬಣ್ಣ, ಕೈ ಬಣ್ಣ, ಕೈ ಏನು
చాలా కాడు కత్తియప్ప బాగా కూಡಲ್ಲ.
ಪಾಪ ರಾಜೇಶ್, ಈ ಕಡೆ ಪಾಪ, ಅಲ್ಲಿ ಪಾಪ.
ಮಾತು ಮಾತಾಡ್ತಾರೆ.
ಹಾಂ ಹಾಂ ಹಾಂ. ಸರಿ. ಹ್ಞೂ, ಸರಿ, ಆಯ್ತು.
ಬಾ.
ಹಾಂ.
ಬಾಪ.
ಮಾಡ.
ಬಾ ನಿನ್ನ ಕಡೆ ಬರೋಣ. ನೋ.
ಉಂಡು ಉಂಡು, ಪರವಾಗಿಲ್ಲ.
రా నువ్వు.
ಏಮ್ಮ ಗೌನ್ ಕಾಣ್ಕತ್ತಿಯಪ್ಪ.
ಪದಾಂ ರಾಂಡ್ అందరూ పోయేదే.
ಆತ್ಮೀಯ ಎಲ್ಲ ಹಿರಿಯರೇ ಹಾಗೂ ಕಿರಿಯರೇ, ಇವತ್ತು ಸಮಾಜ ಸೇವಕರು, ಬಡವರ ಬಂಧು, ಮಾಜಿ ವಕೀಲರ ಸಂಘದ ಅಧ್ಯಕ್ಷರು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು, ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷರು, ಆದರೆ ಇವತ್ತು ಹಾಲಿ ಒಂದು ಲಾಯರ್ ಅವರ ನಮ್ಮ MS Srinivasa ರೆಡ್ಡಿಯವರ ಹುಟ್ಟುಹಬ್ಬದಂದು ಇವತ್ತಿಷ್ಟು ಜನ ಅಂದರೆ ಸಮಾನ ಮನಸ್ಕರು ಸೇರಿದ್ದಾರೆ. ಆದರೆ ಒಂದು ಹುಟ್ಟುಹಬ್ಬ ಆಚರಿಸೋದು ಯಾರೂ ಇಷ್ಟಪಡಲ್ಲ. ಆದರೂ ಅವರು ಬಲವಂತವಾಗಿ ಇಲ್ಲಿ ಬಂದು ಇವತ್ತೇನು ಆಚರಣೆ ಮಾಡ್ಕೊತಾ ಇದ್ದಾರೆ. ಅವರನ್ನು ನಾವು ಬಡವರಾಗಿ, ಅವರು ಬಡವರ ಒಂದು ಸೇವೆಗಾಗಿ ಗುರುತಿಸ್ತಾ ಇರ್ತೀವಿ. ನಾವು ಯಾರು ಅಂತ ನಾನು ನೋಡಿರಲಿಲ್ಲ, ಖಂಡಿತವಾಗಿ ನೋಡಿಲ್ಲ. ಮುಖಾಮುಖಿ ಇವತ್ತೇ ನಾನು ನೋಡ್ತಾ ಇರೋದು ಶ್ರೀನಿವಾಸ ರೆಡ್ಡಿ ಅನ್ನೋರು ಯಾರು ಅಂತೇಳಿ. ಬೇರೆ ಬೇರೆ ಇದರಲ್ಲಿ ನೋಡಿದ್ದೀವಿ. ಆದರೆ ಅವರ ಸಮಾಜ ಸೇವೆ ಮತ್ತು ಕಾನೂನು ಸೇವೆಯನ್ನು ನಾವು ಖಂಡಿತವಾಗ್ಲೂ ನಾವು ಗುರುತಿಸ್ತಾ ಇದ್ದೀವಿ. ಯಾಕಂದರೆ ನಮ್ಮ ಮನೆಯಲ್ಲೂ ಒಂದು ಇಬ್ಬರು ಲಾಯರ್ಗಳಿರೋದ್ರಿಂದ ಇವರ ಒಂದು ಮಾರ್ಗದರ್ಶನ ಒಂದು ಬೇಕಾಗ್ತದೆ. ಯಾಕಂದರೆ ಎಷ್ಟೇ ಅವರು ಉನ್ನತ ಸ್ಥಾನದಲ್ಲಿದ್ದರೂ ಸಹ ಹಿರಿಯರ ಆಶೀರ್ವಾದ, ಅವರ ಮಾರ್ಗದರ್ಶನ ಇದ್ದಾಗಂತೂ ಇವತ್ತೇನು ಅವರ ಹುಟ್ಟುಹಬ್ಬವನ್ನು ಇವತ್ತು ಸರಳವಾಗಿ ಇವತ್ತು ಈ ಬಾಲಾಜಿ ಭವನದಲ್ಲಿ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಎಲ್ಲ ಸಮಾನ ಮನಸ್ಕರದಲ್ಲಿ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡುವ ಜೊತೆಗೆ ಕಟ್ಟಕಡೆಯ ಬಡವರಿಗೂ ನ್ಯಾಯ ಒದಗಿಸಿಕೊಳ್ಳುವ ಮನಸ್ಸಿರ್ತದೆ ನೋಡಿ, ಆ ಮನಸ್ಸು ದೊಡ್ಡದು. ಯಾಕಂದರೆ ಎಲ್ರಿಗೂ ಬರಲ್ಲ ಅದು, ಎಲ್ರಿಗೂ ಖಂಡಿತವಾಗ್ಲೂ ಬರಲ್ಲ. ಇವತ್ತು ದುಡ್ಡು ಸಂಪಾದನೆ ಮಾಡಬೇಕು, ನಾನೊಂದು ಬಂಗ್ಲೆ ಕಟ್ಟಬೇಕು, ಒಂದು ಸೈಟ್ ತೆಗಿಬೇಕು, ಜಮೀನು ಮಾಡಬೇಕು, ರಿಯಲ್ ಎಸ್ಟೇಟಲ್ಲಿ ಇದು ಮಾಡ್ಬೇಕಾದ್ರೆ, ಆದರೆ ತಾನು ಸಂಪಾದನೆ ಮಾಡಿದ ದುಡ್ಡಲ್ಲಿ ಬಡವರಿಗಾಗಿ ಸಮಾಜ ಸೇವೆಗಾಗಿ ಮುಡುಪಾಗಿರ್ತಾರೆ ನೋಡಿ, ಅದು ಬೆಲೆ ಕಟ್ಟೋದಾಗ ನಾವು ಎಷ್ಟೇ ಸಂಪಾದನೆ ಮಾಡಿದರೂ ಆ ದೇವರು ಕೊಟ್ಟಂಥ ಆಯುಸ್ಸು ಆರೋಗ್ಯ ನಾವು ಕಾಪಾಡಿಕೊಂಡೇ ಹೋಗಬೇಕು. ಅದರಂತೆ ಇವತ್ತೇನು ನಮ್ಮ ಶ್ರೀನಿವಾಸ ರೆಡ್ಡಿಯಣ್ಣವರ ಒಂದು ಹುಟ್ಟುಹಬ್ಬವನ್ನು ನಾವು ನಮ್ಮ ರೈತ ಸಂಘದಿಂದ ಮತ್ತು ವಕೀಲರ ಸಂಘರು ಮತ್ತು ಅವರ ಸ್ನೇಹಿತರು, ಹಿತೈಷಿಗಳು ಎಲ್ಲರೂ ಇದ್ದಾರೆ. ಯಾರ್ಯಾರಿದ್ದಾರೆ ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ. ಅದರಲ್ಲೂ ಮುಖ್ಯವಾಗಿ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ. ಎಲ್ರಿಗೂ ಅವರ ಹುಟ್ಟುಹಬ್ಬದಂದು ಅವ್ರಿಗೂ ಸಹ ಶುಭಾಶಯವನ್ನು ತಿಳಿಸುತ್ತಾ ದೇವರು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ನಾವು ನಮ್ಮ ರೈತರು ಬೆಳೆಯುವಂತಹ ಈ ಒಂದು ಬಾಳೆಹಣ್ಣು ಮತ್ತು ಗಿಡ ನೀಡುವ ಮುಖಾಂತರ ಅವರಿಗೆ ಹುಟ್ಟುಹಬ್ಬದನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ಅಲ್ಲ, ಇನ್ನೂ ವರ್ಷ, ಇನ್ನೂ 100 ವರ್ಷಗಳ ಕಾಲ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾನೆ ಇರಲಿ, ಒಂದು ಉನ್ನತ ಸ್ಥಾನವನ್ನು ಅವರು ಅಲಂಕಾರ ಮಾಡಲಿ ಅಂತೇಳಿ ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಆ ಬಡವರ ಸೇವೆ ನಿರಂತರವಾಗಿರಲಿ ಅಂತೇಳಿ, ಮತ್ತು ನಾವೇನು ಗಿಡ ಬೆಳೀತದೋ ಆ ಗಿಡ ಎಮ್ಮರವಾಗಿ ಬೆಳೀತದೆ. ಆ ಗಿಡ ನೆರಳು ಆ ಗಿಡಕ್ಕೆ ಬರಲ್ಲ. ಇದು ಸುಮಾರು ಜನ ಅಲ್ಲಿ ನಿಲ್ಕೊಂಡ್ರೆ ಆ ಗಿಡ ನೆರಳು ಬರ್ತದೆ. ಅವರು ನೆರಳು ಮರ ಬೆಳೆಯುವ ಗಿಡವಾಗಿ ಅದರಲ್ಲಿ ನಾವು ನೆರಳು ಪಡೆಯುವಂತಹ ಅವರ ಶಿಷ್ಯರಾಗಿ ನಾವು ಬೆಳಿಬೇಕಂತೇಳಿ ಈ ಮೂಲಕ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬವನ್ನು ಶುಭಾಶಯಗಳನ್ನು ತಿಳಿಸುತ್ತಾ ದೇವರ ಆರೋಗ್ಯ ಐಶ್ವರ್ಯ ಕಾಪಾಡಲಿ ಅಂತೇಳಿ ನಾವು ಚಿಕ್ಕವರಾಗಿದ್ದರೂ ಸಹ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀವಿ. ಧನ್ಯವಾದ.
ಮಾತಾಡೋ ಸುಭಾಷ್ ಗೌಡ.
ಸ್ನೇಹಿತರೆ, ಇವತ್ತು ಖ್ಯಾತ ವಕೀಲರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿಯರವರು 54ನೇ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಇರೋ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಮೊದಲನೆಯದಾಗಿ ಅವರಿಗೆ ಜನ್ಮದಿನದ ಶುಭಾಕಾಂಕ್ಷೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಸನ್ಮಾನ್ಯ ಶ್ರೀ ಶ್ರೀನಿವಾಸ ರೆಡ್ಡಿರವರು ರಾಜಕೀಯ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನು ನಿರಂತರವಾಗಿ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ಭಾಷಣಗಳು ಮಾಡೋದರಲ್ಲಿ ಭಾಳ ನಿಸ್ಸೀಮರಾಗಿದ್ದಾರೆ. ಹಾಗೂ ಕಾನೂನು ಸೇವೆಯಲ್ಲೂ ಕೂಡ ಭಾಳಷ್ಟು ಪ್ರಖ್ಯಾತಿಯನ್ನು ಪಡೆದು ತಮ್ಮ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಇವ್ರ ತಂದೆಯವರು ಕೂಡ ನಾನು ಭಾಳ ಹತ್ತಿರದಿಂದ ಬಲ್ಲೆ ಅವ್ರ ತಂದೆಯವರನ್ನು. ಅವ್ರ ತಂದೆಯವರು ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಸೇವೆಯನ್ನು ಸಲ್ಲಿಸಿರೋ, ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಹಾಗೆ ತಂದೆಗೆ ತಕ್ಕ ಮಗನಾಗಿ ಶ್ರೀನಿವಾಸ ರೆಡ್ಡಿಯವರವರು ಕೂಡ ಕಾನೂನು ಸೇವೆಯಲ್ಲಿ, ಸಮಾಜ ಸೇವೆಯಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಬಹಳಷ್ಟು ನಿಸ್ವಾರ್ಥ ಸೇವೆಯನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಇಂಥ ಸೇವೆ ಇವತ್ತಿನ ಸಮಾಜದಲ್ಲಿ ಬಹಳ ಅವಶ್ಯಕವಾಗಿದೆ. ಸಮಾಜ ಇವತ್ತು ನಾನು ದೇಶ ನನಗೇನು ಕೊಡ್ತು, ನಾನೇನು ದೇಶಕ್ಕೆ ಮಾಡಿದೆ ಅಂತಕ್ಕಂಥ ಪರಿಸ್ಥಿತಿ ಇರುವಾಗ ಯಾವುದೇ ಅಪೇಕ್ಷೆಯನ್ನು ಹೊಂದದೆ ತಮ್ಮ ನಿಸ್ವಾರ್ಥ ಸೇವೆಯನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀರ ತಾವು. ಈ ಸೇವೆ ಭಾಳಷ್ಟು ಜನಕ್ಕೆ ಇಂತಿನ ಸಮಾಜದಲ್ಲಿ ಅವಶ್ಯಕ ಇರೋದರಿಂದ ತಮ್ಮ ಸೇವೆ ಹೀಗೆ ಮುಂದುವರಿಯಲಿ ಅಂತೇಳಿ ನಮ್ಮ ಈಗಾಗಲೇ ಮಾತಾಡ್ತಾರೆ ನಾನು ಹೇಳ್ದಂಗೆ ನೀವು ಇನ್ನೂ ಒಂದು 100 ವರ್ಷಗಳ ಜನ್ಮದಿನಾಚರಣೆ ಆಚರಣೆ ಮಾಡ್ಕೊಳ್ಳೋ ಥರ ತಾವು ಬೆಳೀಬೇಕು. ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ತಮಗೆ ಆ ದೇವರು, ಆ ಭಗವಂತ ಆಯುರ ಐಶ್ವರ್ಯಗಳನ್ನು ನೀಡಿ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಡು ತಾವು ಹೀಗೆ ಇನ್ನೂ 100 ವರ್ಷಗಳ ಕಾಲ ಬಾಳಬೇಕು ಅಂತೇಳಿ ಎಲ್ಲರ ಪರವಾಗಿ ತಮಗೆ ಜನ್ಮದಿನ ಶುಭಾಕಾಂಕ್ಷೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಇವ್ರು ಮಾತಾಡಲಿ.
ಲಾಸ್ಟ್ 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 ಮಾತಾಡ್ತಾರೆ ಶ್ರೀನಿವಾಸ.
ನಮಸ್ಕಾರ.
ಎಲ್ರಿಗೂ ಧನ್ಯವಾದಗಳು ಹೇಳ್ಬೋದು.
ಏನು ಇವತ್ತಿನ ದಿನ ನಮ್ಮ ಆತ್ಮೀಯ ಸಂಬಂಧಿಕರಾದಂಥ ಸ್ನೇಹಿತರಿಗಿಂತ ನಮ್ಮ ಸಂಬಂಧಿಕರೇ ನಮ್ಮ ಶ್ರೀನಿವಾಸ ರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಆಚರಿಸಬೇಕೆಂದು ನಾವು ಬೆಳಗ್ಗೆನೇ ನನಗೆ ಗೊತ್ತಾಗಿದ್ದು ಬರ್ತಡೇ ಅಂತ ಹೇಳ್ಬಿಟ್ಟು ನನಗೆ ಗೊತ್ತೇ ಇರಲಿಲ್ಲ. ಆದರೆ ನಾವು ಇನ್ನೂ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ವಿ. ಇವಾಗ ಅರ್ಜೆಂಟಾಗಿ ಬಾಲಾಜಿ ಭವನ ಒಳಗೆ ಎಲ್ಲ ನಮ್ಮ ಕೌನ್ಸಿಲರ್ಗಳು, ನಮ್ಮ ಟೀಚರ್ಸು, ನಮ್ಮ ರಾಮಪ್ಪ ಪ್ರಿನ್ಸಿಪಲು, ನಮ್ಮ ಮಾರಪ್ಪ ಅವರು, ನಮ್ಮ ಗೌಡರು, ಆಮೇಲೆ ನಮ್ಮ ರೈತ ಸಂಘ ನಾರಾಯಣ ಗೌಡರು, ನಿಜವಾಗಿ ನಾವೆಲ್ಲ ಇಷ್ಟು ಜೋರಾಗಿ ಮಾಡ್ತೀವಿ ಅಂದ್ಕೊಂಡು ಹಾಸ್ಪಿಟಾಗಿ ಇದೊಂದು ದೊಡ್ಡ ಇದೇ ಆಗೋಯ್ತು. ನಿಜವಾಗಿ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಅಧ್ಯಕ್ಷ ಆದಾಗ ಒಳ್ಳೆ ಕೆಲಸಗಳು ಮಾಡಿದ್ದಾರೆ.
ಅದೆಲ್ಲ ಈಗಾಗಲೇ ನಮ್ಮ ಮೇಷ್ಟ್ರು ಹೇಳಿದ್ದಾರೆ, ನಮ್ಮ ನಾರಾಯಣಗೌಡರು ಹೇಳಿದ್ದಾರೆ. ಅದರಿಂದ ಅವ್ರಿಗೆ ದೇವರು ಅಷ್ಟು ಐಶ್ವರ್ಯ ಕೊಟ್ಟು ಅವ್ರಿಗೂ ಅವ್ರ ಫ್ಯಾಮ್ಲಿಗೆ ಒಳ್ಳೇದಾಗಲಿ, ಇನ್ನೂ ಅವ್ರು 100 ವರ್ಷ ಇದೇ ರೀತಿ ಬರ್ತ್ಡೇ ಮಾಡ್ಕೋಬೇಕು ಅಂತೇಳಿ ನಾನು ಎಲ್ಲರ ಪರವಾಗಿ ಅವ್ರಿಗೆ ಶುಭಾಶಯಗಳು ಕೋರ್ತಾ ಇದ್ದೀನಿ.
ನಮಸ್ಕಾರ. ಏನು ಇವತ್ತಿನ ದಿನ ಒಂದು ಒಳ್ಳೆಯ ಶುಭದಿನ ಅಂತ ಹೇಳ್ಬೋದು. ನಮ್ಮ ಖ್ಯಾತ ವಕೀಲರು, ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಯುತ ಶ್ರೀನಿವಾಸ ರೆಡ್ಡಿ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನ ಎಲ್ಲ ಹೇಳುತ್ತಾ, ಅವರ ಒಂದು ನಿಸ್ವಾರ್ಥ ಸೇವೆ, ಅವರ ಒಂದು ಸರಳವಾದ ವ್ಯಕ್ತಿತ್ವ, ಅವರ ಒಂದು ಕಾನೂನು ಸೇವೆ, ಅವರ ಒಂದು ರಾಜಕೀಯ ಪ್ರವೃತ್ತಿ ಎಲ್ಲದರಲ್ಲೂ ಒಂದು ಒಳ್ಳೆಯ ಮನಸ್ಸನ್ನಿಟ್ಟು ಒಂದು ಸುಗಮ ಹಾದಿಯಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದೇವರು ಒಳ್ಳೆಯ ಅಷ್ಟೈಶ್ವರ್ಯ ಆರೋಗ್ಯ ನೀಡಲಿ ಅಂತ ಕೋರುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಹಿರಿಯರಾದಂಥ ಪ್ರಸಾದ್ ರೆಡ್ಡಿ ಸರ್ ಅವರು, ನಮ್ಮ ಕಿಸಾನ್ ಕೇತ್ ಕಾಂಗ್ರೆಸ್ ಕಾರ್ಯದರ್ಶಿಯಾದಂಥ ನಮ್ಮ ಸುಭಾಷ್ ಗೌಡರು, ನಮ್ಮ ವಾಟರ್ ಪ್ಲಾಂಟ್ ಗೌಡರು, ನಮ್ಮ ಗೋಪಾಲ್ ಗೌಡರು ಮೇಷ್ಟ್ರು, ನಮ್ಮ ಮುಸ್ಸು, ನಮ್ಮ ಸರ್ಕಾರ ಸಾಹೇಬರು, ನಮ್ಮ ನೌಶಾದ್ ಅವರು, ನಮ್ಮ ಡಿ ಸಿ ವೆಂಕಟರಾಮಣ್ಣವರು, ನಮ್ಮ ನಾಗಣ್ಣವರು, ನಮ್ಮ ಸುರೇಶ್ ಅವರು, ಆಮೇಲೆ ರಮೇಶ್ ಅವರು, ನಮ್ಮ ರಗಣ್ಣವರು, ನಮ್ಮ ಪ್ರಸಾದ್ ಇವರು ಜಯರಾಮ್ ರೆಡ್ಡಿ ಸರ್ ಅವರು, ನಮ್ಮ ಅಶೋಕ್ ಅವರು, ಎಲ್ಲರೂ ಇನ್ನೂ ಅನೇಕ ಜನ ಕೌನ್ಸಿಲರು ಬಂದರು, ಅವ್ರಿಗೆ ಆಶೀರ್ವಾದ ಮಾಡಿದರು. ಇದೇ ಥರ ಅವರು ಇನ್ನೂ 100 ವರ್ಷ ಬಾಳಲಿ, ದೇವರು ಮತ್ತೊಮ್ಮೆ ನಾವು ಪ್ರಾರ್ಥಿಸ್ಕೊಳ್ಸ್ತಾ ಅವ್ರಿಗೆ ಅಷ್ಟೈಶ್ವರ್ಯ ನೀಡಲಿ ಅಂತ ಅವ್ರಿಗೆ ಮತ್ತೊಮ್ಮೆ ಶುಭಾಕಾಂಕ್ಷೆ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಜೀವನದಲ್ಲಿ ತುಂಬ ಸಂತೋಷದ ಒಂದು ವಿಚಾರ. ಯಾಕಂದರೆ ಒಂದು ವಿಚಾರವನ್ನು ಇಲ್ಲಿ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾವತ್ತೂ ನನ್ನ ಜನ್ಮದಿನವನ್ನು ನನ್ನ ಜನ್ಮದಿನ ಇದೆ ಅಂತ ಯಾರಿಗೂ ಹೇಳ್ಕೊಳ್ಳೋನಲ್ಲ ನಾನು. ಆದರೆ ಬೆಳಗ್ಗಿಂದ ನಾನು ಪ್ರತಿ ಜನ್ಮದಿನದಲ್ಲೂ ನೋಡ್ತೀನಿ, ನನಗೆ ಒಂದು 12 ಗಂಟೆಗೆ ಸುಮಾರು ಕಾಲ್ಸ್ ಬರ್ತವೆ, ಏನು ನನಗೆ ಜನ್ಮದಿನದ ಒಂದು ಶುಭಾಶಯಗಳನ್ನು ಹೇಳಲಿಕ್ಕೆ. ನನಗೆ ಆಶ್ಚರ್ಯ, ಏನಪ್ಪ ನನ್ನ ಜನ್ಮದಿನ ಇವ್ರಿಗೆ ಹೆಂಗೆ ಗೊತ್ತು ಅಂತ ಹೇಳಿದ್ರೆ, ಅವರು ಅಷ್ಟು ಮಾತ್ರ ನೆನ್ಪಿಟ್ಕೊಂಡು ನಮಗೆ ಒಂದು ಶುಭಾಶಯ ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಮ ಮೇಲೆ ಅವ್ರು ಇಟ್ಟಿರ್ತಕ್ಕಂಥ ಪ್ರೀತಿಗೆ ನಾನು ಬೆಲೆ ಕಟ್ಟೋಕ್ಕಾಗಲ್ಲ, ಅದು ನಾನು ಆಭಾರಿಯಾಗಿದ್ದೇನೆ. ಇವತ್ತಿನ ಒಂದು ಸನ್ನಿವೇಶ ವಿಚಾರಕ್ಕೆ ಬಂದಾಗ ಎಲ್ಲ ಹಿರಿಯರು ಇವತ್ತು ಆಶೀರ್ವಾದ ಮಾಡಿದ್ರು ನನಗೆ.
ಯಾಕಂತ ಹೇಳಿದ್ರೆ, ಈ ಒಂದು ಜನ್ಮದಿನ ದಿನ ಅಂತಂದ ವಿಶೇಷವಾಗಿ ನನಗೆ ತುಂಬ ಸಂತೋಷ ಅಂತ ಹೇಳಿದ್ರೆ, ನಮ್ಮ ರೈತರ ಪರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ನಮ್ಮ ನಾರಾಯಣ ಗೌಡಣ್ಣವರು, ಮತ್ತು ಅದೇ ರೀತಿ ನಮ್ಮ ಹಿರಿಯರು, ನನ್ನ ಮಾರ್ಗದರ್ಶಿ ಆಗಿರ್ತಕ್ಕಂಥ ಪ್ರಸಾದ್ ರೆಡ್ಡಣ್ಣವರು, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸೋದರರಾದಂಥ ಸುಭಾಷ್ ಗೌಡರು, ಮಾರಪ್ಪಣ್ಣವರು, ನಮ್ಮ ರಘು ಅವರು, ರಮೇಶ್ ಅವರು, ನಮ್ಮ ಸರ್ಕಾರ ಸಾಹೇಬರು, ನಮ್ಮ ಗೋಪಾಲಣ್ಣವರು, ನಮ್ಮ ಮುನ್ರಾಜಣ್ಣವರು, ನಮ್ಮ ನೌಷಾದ್ ಅವರು, ನಮ್ಮ ಮುಸ್ತು ಅವರು, ಮತ್ತು ಐದ್ಲಾಪುರ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಅಶೋಕ್ ಅವರು, ಜಯರಾಮ್ ರೆಡ್ಡಣ್ಣವರು, ಮತ್ತು ನನ್ನ ಆತ್ಮೀಯ ಸ್ನೇಹಿತ ಆಗಿರ್ತಕ್ಕಂಥ ಸುರೇಶ್ ಅವರು, ಮುಖ್ಯವಾಗಿ ನನ್ನ ಬಗ್ಗೆ ಅಪಾರವಾದಂಥ ಪ್ರೀತಿ ಇಟ್ಟಿರ್ತಕ್ಕಂಥ ನಾಗೇಶ್ ಅವರು, ಮತ್ತು ಎಲ್ಲ ಕಾರ್ಯಕ್ರಮಗಳಲ್ಲಿ ನನ್ನೊಟ್ಟಿಗೆ ಇದ್ದು ನನಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬ್ತಾ ಇರ್ತಕ್ಕಂಥ ನಮ್ಮ ಕೌನ್ಸಿಲರು, ನಮ್ಮ ಗ್ಯಾಸ್ ರಘು ಅವರು, ಈ ರೀತಿಯಾಗಿ ಜಹೀರಣ್ಣ ಇವರೆಲ್ಲ ಕೂಡ ಬಂದಿದ್ದರು. ಚಾಂದ್ ಭಯ ಅವರು ಕೂಡ ಎಷ್ಟೇ ಕೆಲಸ ಕಾರ್ಯಗಳಿದ್ರು ಕೂಡ ಅವರು, ಆಮೇಲೆ ಪ್ರತಿ ಹಂತದಲ್ಲೂ ಕೂಡ ನನ್ನ ಜೊತೆ ಇರ್ತಕ್ಕಂಥವ್ರು ನಮ್ಮ ನಾಗರಾಜ್ ಗೌಡರು. ಅವ್ರು ಹಿಂದೆ ಇರ್ತಾರೆ, ಆದರೆ ನಂಗೆ ಸಲಹೆ ಸೂತ್ರಗಳಲ್ಲಿ ಕೊಡೋದ್ರಲ್ಲಿ ಮುಂದಿರ್ತಾರೆ. ನಿಜವಾಗ್ಲೂ ಕೂಡ ಅವರನ್ನು ಕೂಡ ನಾನು ಮರಿಬಾರ್ದು. ಒಟ್ಟಾರೆ ಇವರೆಲ್ಲರೂ ಕೂಡ ನನ್ನ ನಮನಗಳನ್ನು ಸಲ್ಲಿಸ್ತೀನಿ. ಯಾಕಂತ ಹೇಳಿದ್ರೆ, ನನ್ನ ಒಂದು ಹುಟ್ಟುಹಬ್ಬವನ್ನು ಅವರೇ ಸ್ವಯಂ ಪ್ರೇರಿತರಾಗಿ ಏನೋ ಒಂದಷ್ಟು ಕೆಲಸ ಮಾಡಿದ್ದಿ ಅಂತ ಅವ್ರು ಇಷ್ಟೊತ್ತು ಏನು ಹೇಳಿದ್ರೋ ಅದೆಲ್ಲ ನಿಮ್ಮೆಲ್ಲ ಆಶೀರ್ವಾದ. ನನಗೊಂದೇ ಒಂದು ಸಂತೋಷ, ದುಡ್ಡು ಸಂಪಾದಿಸ್ಬೋದು, ಆಸ್ತಿ ಸಂಪಾದಿಸ್ಬೋದು, ಅದು ಇವತ್ತಿರ್ತದೆ, ನಾಳೆ ನಮ್ಮನ್ನು ಬಿಟ್ಟು ಹೋಗ್ತದೆ. ಆದರೆ ನಿಮ್ಮ ವಿಶ್ವಾಸಗಳಿದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಯಾವತ್ತು ನಿಮ್ಮ ವಿಶ್ವಾಸಗಳು ಏನು ತಾವು ಇವತ್ತು ತೋರ್ಪಡಿಸಿದ್ರಿ, ಅದಕ್ಕೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೇನೆ. ನಾನು ಒಂದೇ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಇಂಥ ಸಮಾನ ಮನಸ್ಕರಿರ್ತಕ್ಕಂಥ ವ್ಯಕ್ತಿಗಳ ಜೊತೆ ಸಂಬಂಧಗಳೇ ನಿರಂತರವಾಗಿ ಇರೋದಕ್ಕೆ ಅವಕಾಶ ಮಾಡಿಕೊಡಪ್ಪ ದೇವರೇ ಅಂತ ನಾನು ದೇವರಲ್ಲಿ. ಯಾಕೆಂದರೆ ಬೆಳಗಿನಿಂದ ಕೂಡ ಎಷ್ಟು ಸಾಕಷ್ಟು ಜನ ನನಗೆ ಒಂದು ಫೋನ್ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ ಅವರು ತೋರಿಸ್ತಾ ಇರ್ತಕ್ಕಂಥ ಪ್ರೀತಿನ ಜೀವನದಲ್ಲಿ ನಾನು ಮರೆಯೋಕ್ಕಾಗಲ್ಲ. ಇವತ್ತು ನಮ್ಮ ನಾರಾಯಣಗೌಡಣ್ಣವರು ಇವರೆಲ್ಲರೂ ಕೂಡ ಬಹಳ ಬ್ಯುಸಿ ಶೆಡ್ಯೂಲ್ ಇರ್ತಕ್ಕಂಥವ್ರು. ಅವನ್ನೆಲ್ಲವೂ ಕೂಡ ಬದುಗೊತ್ತಿ ಇವತ್ತು ಬಂದು ಇವತ್ತು ನಮಗೆ ಒಂದು ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವರು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮನಗಳು ಹೇಳಿ, ನಮ್ಮ ವಿಶ್ವಾಸಗಳು ನಮ್ಮ ಮಧ್ಯೆ ಯಾವತ್ತೂ ಹಿಂಗೆ ಇರಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿ, ತಾವು ಬಂದು ನನಗೆ ಹಾರೈಸಿದ್ದಕ್ಕೆ ನನ್ನ ಅಭಿನಂದನೆಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.